ನಡಿ ಬಡ ಬಡ, ನನ್ನ ಚಪ್ಪಲ್ ಇಸ್ಬಿಟ್ ನಡಿ ಮೊದಲ.
ಅವಕ್ಕೆ ಕಲರ್ ಮಾಡಿದ್ರೆ ನಡೀತದೆ ನೋಡು.
ಕುಣದ್ ಮಣ್ಣು ಹಾಕಲಿ, ಚಪ್ಪಲ್ ಕೆಂದ್ರೆ ಕಲರ್ ಮಾಡ್ತಾರ ಅಂತ ಹುಚ್ಚಿದ್ಯಾ ನೀನ?
ಮತ್ತೆ ದುಡೋದು ಕಮ್ಮಿ, ಖರ್ಚು ಹೆಚ್ಚಿಗೆ ಅಂದ್ರೆ ಹ್ಯಾಂಗ ನಡೀತದೆ? ಇಲ್ಲ ನೋಡ್ಲಿ, ಅಲ್ಲಿ ಅಂಗಡಿಯಾಗ ಹೋಗೋಣ, ಮತ್ತ ಊರ್ದ ತುಟ್ಟಿದು ತೆಗೆದು ಕೂತಿ ಮತ್ತೆ
ಆ ಯಪ್ಪ,
ಅಷ್ಟೇ ಸುಮ್ಮ ಚಾಳಿಸ್ ಪನ್ನಾಸ್ ಹಿಡ್ದಾಗ ಇದ್ದು ನೋಡು.
ಏ ನೀನು ಅಂತದಿದ್ಯಾ ನೀನು? ಚಾಳಿಸ್ ಪನ್ನಸರ ನನ್ನ ಚಪ್ಪಲ್ ಸಿಗ್ತಾವ?
ರೊಕ್ಕಿಲ್ಲ ರೊಕ್ಕ ಹೊಡೆವ.
ಏ ನಾವ್ ಅಲ್ಲಿ ರೊಕ್ಕ ತೊಡೆ ಅಂದ್ರ ಹಂಗ ಜಾತ್ರೆ ಬಂದದ ಈಗ ಹಿಂಗಲ್ಲ, ಬರೇ ಚಪ್ಪಲ್ ಕೊಡ್ಸಕ್ ಹಿಂಗಲ್ಲತ್ತೀನಿ.
ಮತ್ತ ನಾ ದುಡ್ಯಾ ಒಬ್ಬನೇ, ಬರೇ ಮನ್ಯಾಗ ಕೂತ್ ಕಿಸಿಂದ್ರ ಚಪ್ಪಲ್ ತಗೋ, ನನಗ್ ಡ್ರೆಸ್ ತಗೋ ಅಂದ್ರೆ ಬರೇ ಚಂದಕ್ ಹಿಂಗಂದ್ರ ಹೆಂಗ?
ಹೌದು, ಕೊಡಿಸ್ಬೇಕು.
ಮತ್ತ ಅದಕ್ಕೆ ಕೊಡಿಸ್ತಾ ಅಷ್ಟೇ ಚಾಳಿಸ್ ಪನ್ನಾಸ್. ಸುಮ್ಮ ಇಂಥದ್ದಾಯ್ತು. ಜಾತ್ರೆ ಬಂದದ ಸೋಗ್ಯಪ್ಪ ಮುತ್ತಂದು ಅಣ್ಣ ಮನೆಗೆ ಕಲರ್ ಮಾಡ್ಬೇಕು, ರೊಕ್ಕ ಬೇಕಲ್ಲ.
ಸಾಲುಟಿಗೆ ಶಿವಗಪ್ಪ ಜಾತ್ರೆ ಬಂದದ, ಮನಿ ಕಲರ್ ಮಾಡ್ಬೇಕು, ನಾ ಇಂತ ತಗೋಬೇಕಾ?
ಹ್ಮ್, ಇಲ್ಲ ಒಂದ್ ಕೆಲಸ ಮಾಡಕತ್ತಿ, ಅಲ್ಲೇ ಜಾತ್ರೆ ಸುಮ್ಮ ಲೂಟಿ ಮಾಡಕತ್ತಿ ಯಾರು ಸುಮ್ಮ ಕಾವೇ ಉಳಿತಾವ ಮತ್ತ.
ಏನು ಏ ನಿನ್ ಬಾಯ ಮಣ, ನೀ ಅಂತದಿದ್ಯಾ ನೀನ? ಎಂದಾರ ದೇವ್ರ ಜಾತ್ರೆ ಚಪ್ಪಲ್ ಕದೀತಾರ?
ಮತ್ ಏನ್ ಮಾಡ್ತಿ, ನಮ್ಮ ಯಾರು ಕದ್ಕೊಂಡ್ ಹೋಗ್ತಾರಲ್ಲ ಮಂದಿ.
ಅವ್ರ ಮಂದಿ ಕದೀತಾರ ನಾವು ಅದೇ ಮಾಡುದು.
ಮತ್ತೆ
ಬ್ಯಾಡ ಬ್ಯಾಡ, ಇಂತ ಎಲ್ಲ ಬ್ಯಾಡ, ನಾ ಚಾನಲ್ ತೊಳಕಿದ್ದೀನಿ ನಡಿ ಮ್ಯಾಲ. ಹೇಳಕ್ ಬಂದ ಏನ್ ಚಂದಾಗಿ ಅವು ತಗೋತ ಇವು ತಗೋತ. ಏ ಅಪ್ಪಿ, ಚಪ್ಪಲ್ ತೋರ್ಸ್ ಬಾ.
ಹಾ, ನಿಮ್ಗ ಅಪ್ಪಿ ಕಾಣಿಸ್ತೀನ್ರಿ, ದೊಡ್ಡ ಅಂಗಡಿ ನಾನೇ ಮಾಲೀಕ್ರಿ.
ಯವ್ವ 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 ಯವ್ವ, ದೊಡ್ಡ ಅಂಗಡಿ ಮಾಲಕ, ಈ ದೊಡ್ಡ ಅಂಗಡಿಗ್ ನೀ ಮಾಲಕ?
ಹೌದು.
ಹೇಳ ಅವನಿಗೆ ಗಿಡ್ಡ ಎಲ್ಲ ಪಾಡ್ ನೋಡ್ರಿಂದ
ಏ ಸುಮ್ಮನೆ ಕುಂದ್ರು ಮರಾಯ,
ಏ ಪಟ್ ಪಟ್ ಹೇಳ್ರಿ ನೀವು, ಗಾಡಿ ಗಾಡಿ ಇದು ಖಾಲಿ ಮಾಡ್ರಿ.
ಸುಮ್ಮನೆ ಕುಂದ್ರು. ಇಲ್ಲಿ ಹಿಂಡಿಗ್ ಬಂದ್ರೆ ಇಲ್ಲಿ ಹಿಂಗೆ
ನೋಡಿ ಗಿಡ್ಡ ಎಲ್ಲತ್ತಾನ. ನೀನು ಮುಂದೆ ನಿಂತ ಹಂಗೆ ಅನ್ನಿಸ್ತಿ ಮತ್ತೆ ನನಗ.
ಮತ್ತೆ ನೀ ಗಿಡ್ಡದಿ, ಎಲ್ಲಾರು ಗಿಡ್ಡಿ ಅನ್ನೋರು ಏನು ಉದ್ದ ಉದ್ದ ಅನ್ಬೇಕೇನ್ ನಿನಗ?
ನೀ ಏನ್ ಬಾಳ ಉದ್ದಿದ್ದೇನು ಮತ್ತೆ ನನಗ ನೀ ಐತಿ.
ನಾನು ಗಿಡ್ಡದೀನಿ, ನೀನು ಗಿಡ್ಡಿ ಅದಿ, ಅದು ಬಿಡು ವಿಷಯ. ಈಗ ಮೊದಲ್ ಚಪ್ಪಲ್ ಕೊಡ್ಸು ನನಗ.
ಅದು ಹೋಲ್ ಬಿಡುತ್ತಮ್ಮ, ಅಷ್ಟೇ ಸುಮ್ಮನೆ ಸಸ್ತಾದಾಗ ಇದ್ದು ನೋಡಿ ಕುಡು.
ಹಾ, ಯಾವ ಯಾವ ತರ ಬೇಕು ನಿನಗೆ ಹೇಳು.
ನನಗ ಇವು ಬೇಕು,
ಅವೇ ಲಗ್ನದ ಏನಿಂದನೀಗ
ನನಗ ಇವೇ ಚಪ್ಪಲ್ ಬೇಕು ಈಗ.
ಲಗ್ನದಾಗೆ ನಿಮ್ಮ ಅಪ್ಪ ಇಸ್ಬಿಟ್ಟಿಲ್ಲ ಅಂತವು.
ನಿನ್ನ ಮುಂಡಾ ಮೋಚಲಿ, ನಿನ್ನ ಹುಡ್ದಾರ ಕತ್ತರಿಸಲಿ, ನಿನ್ನ ಕುಣ್ಯಾಗಿಟ್ಟು ಕುಣ್ಕೋತ ಬರಲಿ. ನಮ್ಮ ಅಪ್ಪ ಎಟ್ಟು ಕೊಟ್ಟನ್ ಗೊತ್ತದಿಲ್ಲ ಹುಂಡೆ ಬಂಗಾರ ನಿನಗ?
ಎಷ್ಟು ಕೊಟ್ಟಾನ?
ನಿನ್ಗೆ ಎಟ್ಟು ಕೊಟ್ರು ಕಮ್ಮಿನೇ ಅಲ್ಲ.
ಅಲ್ಲಿ ಜಗಳ ಆಡ್ಬೇಡ್ರಿ, ಪಟ ಪಟ ಹೇಳ್ರಿ, ಯಾವ ಬೇಕ್ರಿ?
ಏ ಅಪ್ಪಿ, ಇವ್ ರೇಟ್ ಎಟ್ಟು?
ಓರಿ ಇವು ಎರಡ್ ಸಾವಿರ ರೀ.
ಎರಡ್ ಸಾವಿರ ಆತ.
ನಡಿ ಹೋಗಣ ನಡಿ.
ಯಾಕ
ಮತ್ ಎರಡ್ ಸಾವಿರ ಎರಡ್ ಸಾವಿರ ಎರಡ್ ಸಾವಿರದಾಗ ಮನಿ ಕಲರ್ ಆತದ.
ಈಗ ಜಾತ್ರೆಗೆ ಚಪ್ಪಲ್ ಕೊಡ್ಸಲ್ಲ ನನಗ?
ಅಟ್ಟೆ ಸಾದಾ ಇದ್ದು ತೋರ. ಏ ಸರಿ ಹೇಳು ಶಿವ ನಿನಗ. ಅವ್ ಬ್ಯಾಡ, ಕ್ಯೂ ತೋಕ್ಯು ಕಿರಿಕಿ ಕಿವ್ಯಾಗ ಕಿವಿಗ.
ಇವ
ಹಾ ಅವೇ ತಗೋ.
ಇಂಥ ಹಾಕೊಳ ನಾನು?
ಹಾ
ಏ ನಾವಲ್ಲೇ
ಮತ್ತೆ ಎಂತ ಬೇಕು?
ಅವು ಏನ್ ನೋಡವು ಎಮ್ಮಿ ಕೊಡಗ್ಯಾವ.
ಎಮ್ಮಿ ಕೊಡಂದ್ರ ಜಾತ್ರೆ ಆಗನ ಬರ ನಡಿ. ಮತ್ ಹಾ
ಬ್ಯಾಡ ಅಂದ್ರ ಒಂದ್ ಕೆಲ್ಸ ಮಾಡ, ಅವ್ ಎತ್ರ ಚಪ್ಪಲ್ ಇಸ್ಬಿಟ್ಟು ಎತ್ರ ಹಿಂಗ್ ಬಿಟ್ಟಿರ್ತಾವಲ್ಲ ಹಿಂಗ್.
ಎತ್ರನು ನಾ ಮೊದ್ಲೇ ಗಿಡ್ಡಿದ್ದೆ, ನನಕಿಂತ ಬಾಳ ಎತ್ತರ ಕಾಣ್ತೆ, ಎತ್ರನ್ ಬೇಡ.
ಹಾ ಏ ಇಲ್ಲ, ನನಗ ಎತ್ರನೇ ಬೇಕು ಹೊಟ್ಟೆ.
ನೀ ಎಂತ ಗಂಡಿದ್ದೆ? ನಾ ಚಪ್ಪಲಿ ಸೂಟಲ್ಲಿ ಇದಾಗಲ್ಲ.
ತಮ್ಮ ರೊಕ್ಕ ಕೊಟ್ರೆ ತಿಳಿತಾರೆ, ನೀವು ಒಂದ್ ಜೋಡ ಫ್ರೀ ಕುಡಿ ನೋಡ, ಅದೇ ಮಾತ್ ಕರೆ ಇದ್ರ.
ನನ್ನ ಹೆಸರ ಮ್ಯಾಗ ಹಾಕಕ್ಕಿ ಕುಡಿಸ್ತಾ ಸದ ಒಂದೇ ಜೋಡಲ್ಲ ಈಗ ಅಂಗಡಿನ ಕುಡಿಸ್ಲಿ ನನ್ನ ಕಡೆ ಬಿಟ್ ನೋಡು.
ಅಲ್ಲ ಅಂಗಡಿಗೆ ಹೋಗಿ ನಿನ್ನ ಹೆಸರು ಹಾಕಿ ನಾನ್ ಇಂಡಿ ಬಸ್ ಸ್ಟ್ಯಾಂಡ್ ಕೂತ್ ಹೊಯ್ಕೊಳ್ಳೇನು?
ಪಟ ಪಟ ತಗೋರಿ, ಇಲ್ಲಿ ಗಿರಾಕಿ ಬರ್ತಾವ, ನೀವು ಇಲ್ಲಿ ಜಗಳ ಆಡ್ಕೋತ ಕುಂಡ್ರಬೇಡ್ರಿ. ತೋತಿರ್ ತಗೋ, ಜಾಗ ಖಾಲಿ ಮಾಡ್ರಿ, ಇಲ್ಲಿ ಜಗಳ ಆಡ್ಕೋತ ಕುಂಡ್ರಬೇಡ್ರಿ.
ನೋ ಮರೆ, ಚಪ್ಪಲ್ ತೊಳಕ್ ಬಂದ್ರೆ ನಾ ಬೆಂಕಿನೇ ಹಚ್ಚಂಗ್ ಕಾಣ್ತಾನ ಮನೆಗೆ. ಬೇಬಿ ಇಲ್ಲಿ ಬೇಡ, ಬಿಜಾಪುರ ಶೋರೂಮ್ ತರ ನಡಿ.
ಆ ಹ್ಮ್ ಬಿಜಾಪುರ ಶೋರೂಮ,
ಹಾ
ಏನೋ ಮಾತಾಡ್ಲತ್ತಿರ್ಲ, ಏನ್ ಮಾತಾಡ್ಲತ್ತೀರಿ?
ಏನಿಲ್ಲ ಹೇಳಪ್ಪಿ.
ಮತ್ ಜಾಗ ಖಾಲಿ ಮಾಡ್ರಿ ಇಲ್ಲದ.
ಬಿಜಾಪುರ ಶೋರೂಮ್ ಕೊಡಸ್ತಾನತ್ತ ನನಗ.
ಆ ಮತ್ತ ಬಿಜಾಪುರ ತಗೋದು ಬಿಟ್ರೆ ಇಲ್ಲಿ ಯಾಕೆ ತೋತ್ರ? ಹೋರಿ ಹೋರಿ ಇಲ್ಲದ, ಹೋರಿ ಹೋರಿ ನೋಡ್ರಿ. ಇವ್ರು ಚಪ್ಪಲ್ ತಗೋ ಸುಳಿ ಮಕ್ಳು ಅಲ್ಲ, ಜಗಳ ಆಡ್ಲಕ್ ಬಂದಾರ ಇವ್ರು ಬರೇ.
ಯಾರ್ ಡೈಲಾಗ್ ತಗೊಂಡ್ ಏನ್ ಮಾಡ್ತಿ? ಮೊದಲ ಅಲ್ಲಿ ಬಾ.
ಯಪ್ಪ, ಅರ್ಬಿ ಅಂಗಡಿ ಒಂದ್ ಇಲ್ಲೇ ಮುಂದೆ ಅದ, ಎಲ್ಲಿ ಹಂಗಸ್ ಮತ್ತ ಸೀರಿಗಿರಿ ಬೇಡ್ತದೆ ನರ್ಕೊಂಡ್ ನೋಡ್ತಂದ್ರ. ಬಾ ಬಾ ಬಾ
ಏ ಇಲ್ಲಿ ಅರ್ಬಿ ಅಂಗಡಿ ಬಾ ಬಾ ಇಲ್ಲಿ.
ಮತ್ ನೋಡೇ ಬಿಟ್ಟಿ ಕಡಿಗಿ.
ಹ್ಮ್
ಹಾ ಬೇಡಾದ ಹೋಗ್ ಮಾತ. ಮೊದ್ಲೇ ಅಲ್ಲಿ ಚಪ್ಪಲಕ್ ಬಾಕಿಲ್ಲ ತಳಿ ಕರ್ಕೊಂಡ್ ಬಂದಿನಿ, ಮತ್ತ ಇಲ್ಲಿ ಸೀರೆ ತಗೋ, ಜಂಪರ್ ತಗೋ,
ನಂಗ್ ಸೀರೆ ಕೊಡ್ಸಿ ನೋಡಲ್ಲಿ.
ಮತ್ ಜಾತ್ರೆ ಜಾತ್ರೆ ಆಗಾರ ತೊಳನ್ ಬಾ.
ಏ ಜಾತ್ರೆದಿಂದ ಜಾತ್ರೆಯಾಗ ಉಟ್ಕೋತಾರ, ಜಾತ್ರೆಗಿಂದ ಉಟ್ಕೋತಾರನ?
ಬಣ್ಣ ತಗೊಂಡ್ ಹೋಗನ್ ನಡಿ, ಈಗ ಜೀವ ತಿನ್ಬೇಡ ನನಗ.
ಬಣ್ಣ ತಗೊಂಡ್ ಆದ ಬಳಿಕ ಸೀರೆ ಕೊಡಿಸ್ತಿಲ್ಲ?
ಹಾ ಹಾ ಹಾ
ಹಾ ನೋಡು. ಹಾ ಆಯ್ತ್ ನಡಿ ಹಂಗ.
ರೀ, ಏನದ ನಿಮ್ ರೇಟ?
ಯಾಕೋ ಬಾಡ್ಯ ರೇಟ್ ಕೇಳ್ತಿ ನಂದು?
ಎದ್ರ ರೇಟ್ ಕೇಳಕತ್ತಿದೇವ ಮಗನ?
ನಿನ್ನ ಬಿಕ್ಕೊಂದ್ ಬೀಳಿ ಸುಮ್ಮನೆ ಕುಂದ್ರ ಹಾದಲ್ಲಿ ಬಂದಲ್ಲಿ ರೇಟ್ ಕೇಳಾಕತ್ತಾನ. ಆಕಿ ರೇಟ್ ತಂದ್ ಏನ್ ಮಾಡವ?
ಇಲ್ಲ, ನನಗ ಏನಾರ ತಿಳಿದು ಹೊಡ್ಲೈತಿರಿ ನೀವು?
ಮತ್ತ ರೇಟ್ ಇನ್ನೊಬ್ರು ಹೆಣ್ಮಕ್ಳಿಗೆ ಬಂದ್ ರೇಟ್ ಕೇಳಿದ್ರು ಬಿಡ್ತಾರ ಬಾಡ್ಯ ನಿನಗ?
ಬಣ್ಣದ ರೇಟ್ ಕೇಳಿನಿ ನಾ, ಬಣ್ಣದ ರೇಟ್ ಕೇಳಿನಿ, ಅವ್ರದೆಲ್ಲ ಕೇಳಿನಿ.
ಅಕ್ಕಾರಿ ನಿಮ್ ರೇಟ್ ಕೇಳಿಲ್ರಿ ಅವ, ಈ ಬಣ್ಣದ ರೇಟ್ ಕೇಳ್ಯಾನ್ರಿ. ಏನ್ರಿ ಯಾಕೋರಿ ಹಿಂಗ್ಯಾಕ್ರಿ ತಪ್ಪ ಏನ ನಿಮ್ಗೆ ತಿಳಿಯಲ್ಲ ಏನು?
ಅವನು ಬಣ್ಣದ ರೇಟ್ ಕೇಳ್ತಾನೆ, ಅವನು ಬಣ್ಣ ಡಿಬ್ಬಿ ಐತ್ ಮನುಷ್ಯನ.
ಹಾಪ್ ಸುಳಿ ಮಗನ ಕೇಳ್ತಾರೆ, ಗಿರೇಕರ್ ಬಾರ್ಲಿಕ್ ಬರ್ತದ ಎಲ್ಲಿ
ಹಾ ಹಿಂಗ್ ಹಿಂಗ್ ಮಾಡಿದ್ರ ಯಾರ್ ಬರ್ಬೇಕ ಅಣ್ಣ ನಿಮ್ ಅಂಗಡಿಗೆ ಬಣ್ಣ ತೊಳಕ?
ಬಣ್ಣದ ರೇಟ್ ಕೇಳತ್ತೆ, ನಮ್ ಮೇಡಮ್ ರೇಟ್ ಕೇಳತ್ತೇವ ಮಗನ?
ಇಲ್ರಿ ಅಣ್ಣವ್ರ, ಯಾವಾದ್ರೂ ಎಟ್ಟೆಟ್ಟದ ಹೇಳ್ರಿ, ನಾ ಎಲ್ಲ ಖರೀದಿ ಮಾಡ್ತೀನಿ.
ಮಗ ಇರ್ಲಿಕ್ಕೆ ಚೋಟನ ಎಲ್ಲ ಖರೀದಿ ಮಾಡ್ತಾನಂತ. ನಿನ್ನ ಮೋತಿ ಒಂದ್ ಡಬ್ಬ ಖರೀದಿ ಮಾಡ್ಕೊಂಡ್ ಹೋಗು ಸಾಕು.
ಏ ಏ ಬಾಯಿ, ಏನ್ ಮಾತಾಡ್ಲಾತಿದಿ? ನನ್ ಗಂಡ ಅಂದ್ರೆ ಏನ್ ತಿಳ್ಕೊಂಡಿದಿ? ಇರ್ಲಿಕ್ಕೆ ಇಟ್ಟೆ ಇದ್ದಿರ್ಬೇಕು. ಅವ ಎಂತೆಂತ ಕೆಲ್ಸ ಮಾಡ್ತಾನ ಗೊತ್ತದನು?
ಹೇಳಿ ಹೇಳಿ ತಿಳಿಸಿ ಹೇಳಿದ್ದಾರೆ ಚಂದಾಗಿ ಆಕಿ.
ನಿಂಗೆ ವರ್ಣ ಮಾಡಾತೀನಿ ಗೊತ್ತದ.
ಅದೇ ಹೇಳತ್ ಹೇಳತ್ತೇನೆ.
ನೀ ಕಿಸದ್ ಗುಡ್ಡಿ ಹಾಕೋದು ಸುಮ್ ಹೇಳಾತೀನಿ, ಬಿಡ್ಲಾ ಪುಡ್ಲಾತೀನಿ ಅಲ್ಲೆಲ್ಲ.
ಒಬ್ರು ಕಳಿಬಾರ್ದು, ಸುಮ್ಮ ಒಂದರ ವರ್ಣನೆ ಮಾಡಿ.
ಅದೇ ವರ್ಣನೆ ಮಾಡಾತೀನಿ. ಈಗ ಏನ್ ಮತ್ತೇನ ಏನ್ ಮಾಡಾತೀನಿ?
ಬಿಡೆ ಅವ, ಅದೇ ಮಾತಾಡ್ತೇನು. ಯಾವ ಕಲರ್ ಬೇಕು ಹೇಳು, ಅವ್ನ ಕಲರ್ ಕೊಟ್ಟು ಬಿಡ್ತೀನಿ.
ಇಲ್ಲಿ ಅದಾವ ನೋಡಿ ಇವು. ಇದ್ರಾಗ ಎಷ್ಟ್ ಕಲರ ಒಟ್ಟು ಒಂದೊಂದ್ ಕಲರ್ ಕೊಡು. ಯಾಕಂದ್ರ ನಮ್ಮ ಮನಿ ಬಾಳ ದೊಡ್ಡದದ.
ಅದಕ್ಕೆ ರೊಕ್ಕ ಎಷ್ಟು ಹೋಗ್ತಾವ ಕೇಳಿದೇನು?
ಯಾಕ?
ಮತ್ತು ಒಟ್ಟು ಅಂದ್ರೆ ಏನು?
ಹ್ಞೂ, ಮತ್ತ ಮನಿಗೆ ಮೂರ್ ಪಾಲಿ ಸಾಲ್ ಬೇಕಿಲ್ಲ?
ಒಂದು ಸಾವಿರ ರೂಪಾಯಿ ಡಬ್ಬ ತಗೋತೇಳಿ ಬರಬರಿ ಆಗ್ತದ.
ಅದೇನ್ ಬಚ್ಚಲ್ ಮನಿ ಪೇಂಟ್ ಮಾಡ್ತೇನ ಇಟ್ಟ ಡಬ್ಬೆ ತಗೊಂಡ್ ಹೋಗಿ?
ಮುಂಜಾನೆ ನಳ ಬಂದಿರ್ತಾವಲ್ಲ, ಒಂದು ಬ್ಯಾರಲ್ ತುಂಬಿಡನು, ಆ ಡಬ್ಬ ಒಯ್ದು ಅದ್ರಾಗ ಬರ್ಕದು ಬರಿಕಿ ಹಚ್ಚಿ ಬಿಡೋದು, ಒಂದು ಬ್ಯಾರಲ್ ಆಗ್ತದ ರಗಡ.
ಹಾ ಹಾ ಹಾ. ಅಲ್ಲ, ಡಬ್ಬ ಡಬ್ಬ ಒಯ್ದು ಬ್ಯಾರಲ್ದಾಗ ಬರಿಕಿ ಅದ್ರಲ್ಲೇ ಹಚ್ಚದತ್ತೆ. ಏನ್ ಮನಿ ತೊಳಿಬೇಕಲ್ಲ? ಏನ್ ಬಣ್ಣ ಹಾಕಿ ಮನಿ ತೊಳಿಬೇಕತಿ?
ಬಣ್ಣ ಕಲರ್ ಕಾಣಲತ್ತಿದು.
ಏನ ಬಾಯಾಗ ಮಣ್ಣು ಇದ್ದಟ್ಟೆಲ್ಲ ಏನಾತರ ತೊಳ್ಕೊಂಡ್ ಹೋಗ್ತದ ಅದು. ಬಣ್ಣ ಮಾಡಿ ಇಲ್ಲ ಎಂದಾರ?
ನಾ ಇದೇ ಹೊಸ್ದಾಗಿ ಮಾಡ್ಲಿಕತ್ತೀನಿ ಅದಕ್ಕಂದೆ
ನೀನ್ ಮಾಡ್ಲಿಕ್ ಬಂದ್ರೆ ಮಾಡ್ಬೇಕಲ್ಲ, ನಿನ್ಗೆ ಏನ್ ಮಾಡ್ಲಿಕ್ಕೆ ಬರಲ್ಲ.
ಕಲಸಲ್ ಜರ.
ಹ್ಯಾಂಗ್ ಕಲ್ಸ? ನಾನೇ ಕಲ್ಸಿ ನಿನಗ್, ನಿನ್ಗೆಲ್ಲ ಬರ್ತಿತ್ತು.
ನೋಡು, ಇಟ್ಟೇ ಅದನವ ಎಲ್ಲ ಮಾಡ್ತಾನಂತ. ನೀ ಏನ್ ಮಾಡಿದಿ?
ನಾ ಮಾಡ್ಲಾರ್ದೆ ಹಿಡ್ದು ವಾರ್ದೈತೆ ಏನಿದು?
ಇದು ನೀ ಒಬ್ಬನೇ ಮಾಡಿದೇನು?
ಹ್ಮ್.
ಮಾಡಿನಿ ಅಂತ ಕಿಸುಬಾಯ್ ಅವ್ರಿಗೇನ್ ಬೇಕು ಕೊಡು ಅದು.
ಏ ಬೈ, ನಡಿ ನಡಿ, ಒಳಗ್ ನಡಿ, ತೋರಿಸ್ತೀನಿ ನಿನಗ.
ಹಾ,
ಏ ಏನ್ ತೋರಿಸ್ತ ಹುಸುಳಿ ಮಗನ? ನಾನು ಹ್ಯಾಂತಿ ನಂದೇ ನೋಡಲ್ಲ, ನಿಂದೇ ನೋಡ್ಬೇಕ ಹುಸುಳಿ ಮಗನ. ಒಯ್ದು
ಇಲ್ರಿ ಅಣ್ಣವ್ರು ಅಕ್ಕೋರು, ನೀವು ತಪ್ಪು ತಿಳ್ಕೊಂಡ್ರಿ. ನನ್ ಗಂಡ ಕಲರ್ ತೋರ್ಸ್ತಾನಲ್ರಿ, ಏನ್ ಹುಚ್ಚಿ ತಿಳ್ಕೊತಿರ್ಲ. ಯಾವ್ಯಾವ ಕಲರ್ ಬೇಕು ಹೇಳ್ಬಿಡ್ರಿ, ಪಟ್ ಪಟ್ ಕೊಟ್ಬಿಡ್ತೀನಿ.
ಏ ಯವ್ವ ಕುಡು, ಯಾವ್ದಾರ ಒಂದ್ ಇರ್ಲಕ್ಕ. ಏನ್ ಚಂತನ ಮುಂದ್ ಹಚ್ಕೊಂಡ್ ಕುಡು.
ಏನ್ ಲೀಟರ್ದು ಬೇಕ್ರಿ?
ಕಿಟ್ಟೆ ಡಬ್ಬ ಇರ್ತದಲ್ರಿ ಕಿಟ್ಟು, ಗೋಡನ್ ಕಲರ್ ಕೊಡ್ರಿ ಕಿಟ್ಟೆ. ಗೋಡನ್ ಕಲರ್ ಸಾ ನಡೀತದಿಲ್ಲ?
ಗೋಲ್ಡನ್ ಕಲರ್ ಇಟ್ಟೆ ಇದ್ದಿದ್ ಬೇಕತ್ ನೋಡು, ಕುಡು.
ಆಯ್ತು, ಅಟ್ಟೆ ಕುಲ್ರಿ.
ಹ್ಞೂ ಆಟೆ ಕೊಡ್ರಿ.
ಮಗ ಎಟ್ ಬಿಲ್ಡಪ್ ಕೊಡ್ತಾನ ನೋಡು, ಇಷ್ಟಕ್ಕೆ ಬಂದ್ ಬಂದ್ ದೊಡ್ಡ ದೊಡ್ಡ. ಏ ಅದೇನದು ಒಂದ್ ಗೋಲ್ಡನ್ ಕಲರ್ ಡಬ್ಬ ಕೊಟ್ಬಿಡು,
ಎಲ್ಲ ಅದಕ್ಕೆ ಏನ್ ಅದಕ್ಕೆ ಆಕಿ?
ಇಲ್ಲ ಹೊಗಳಾಕತ್ತಾಳ ನಿನಗ.
ಹೇಳ್ಬಿಡು.
ಇದಕ್ಕಿಂತ ಹನ್ನೊಂದೆರಡು ಸಣ್ಣ ಬರ್ತದೇನ್ರಿ? ಯಾಕ ನೀ ಹಿಂಗಾಗಿ ಸಿಗ್ಲಿಕತ್ತಿದಿ?
ಇದ್ರಕಿನ ಸಣ್ಣದ ಗೊತ್ತಾಯ್ತು, ನೀ ಬಣ್ಣ ತೋಳದ್ ಗೊತ್ತಾಯ್ತು.
ಹ್ಮ್
ನಡಿ, ನೀ ಜಾಗ ಖಾಲಿ ಮಾಡಿ ಇಲ್ಲಿ.
ಮತ್ ಕಲರ್ ಮಾಡೋದ್ ಬೇಡ ಮನೆಗೆ.
ಬ್ಯಾಡ ಬೇಡ, ಸಾಂಪಡಿ ಹಾಕಿ ಗಾಡಿ ತೊಳೆ ನಡಿ ನಡಿ. ಆ ಸೇವಕ ಮತ್ತೆ ಪೇಂಟ್ ಮಾಡಿದ್ರೆ ನಮ್ಮ ಗುಡಿಗೆ ಬಾತನ, ಇಲ್ಲ ಆದ್ರ ಬ್ಯಾಡತಾನೇನು?
ಅದು ಮಂದಿ ಬರ್ತದೆ ಜಾತ್ರೆ ಜರ ಚಂದ ಕಾಣ್ತದ.
ಏ ಬ್ಯಾಡ, ನೀ ಮಂದಿ ಮಂದಿ ಬರ್ತಾರ ಜಾತ್ರೆಗೆ, ಮನಿ ಚಂದ ಇರ್ಲಿ ಅಂತೇಳಿ ನೀ ಮಾಡಿ ಸಾಕಾಗ್ಯದ. ಇದು ಹಚ್ಚದ್ರ ಮನಿ ಚಂದ ಕಾಣ್ತದ ಅನ್ನಂಗಾಯ್ತು.
ಹ್ಮ್ ಕಲರ ಎಷ್ಟ್ ಇರ್ತದ ಕಲರ?
ಇಟ್ಟೆ ಇಂತಾವು ಮೂವತ್ತು ಮೂವತ್ತು ಲೀಟರ್ದು ಎರಡೆರಡು ಎರಡೆರಡು ಬಕೆಟ್ ಬಣ್ಣ ಹಚ್ಚಿದ್ರ ಅವಾಗ ಮನಿ ಚಂದ ಕಾಣ್ತದ. ತೋತಾನತ್ತ ಬಣ್ಣ. ನಡಿ, ಸಾಕ್ ಶಾಣೆ.
ಚಪ್ಪಲು ತೊಳಿಲ್ಲ, ಬಣ್ಣನ ತೊಳಿಲ್ಲ, ಸೀರೆ ಕೊಡ್ಸತ್ ಬಾಯಿ. ಇಲ್ಲಿ ಚಲೋ ಚಲೋ ಸೀರೆ ಅದ ಬಾಯಿ. ಅಣ್ಣ ರೀ, ಸೀರೆ ತೋರ್ಸ್ರಿ.
ಸಿ ಸಿ ನಿಮಗ್ ಬೇಕು, ಇವ್ರಿಗೆ ಬೇಕು?
ಏ ಅಣ್ಣ, ಹ್ಯಾಂಗ್ ಕಾಣಿಸ್ಲತ್ತನ? ಹೆಂಗ್ಸನ್ ತರ ಕಾಣಿಸ್ಲತ್ತನ ನಿನ್ ಕಣ್ಣಿಗೆ?
ಹಿಂಗೆ ಅಸಹ್ಯ ಮಾಡ್ತಾರೆ ನನಗೆ ಎಲ್ಲಾರು ಬರೀ.
ಏನ್ ಮಾಡ್ಲಿ, ನನ್ನ ಕರ್ಮದು ನಿನ್ನ ಕಟ್ಕೊಂಡಿನಲ್ಲ, ನನ್ನ ಅನುಭವಿಸ್ಬೇಕಾಗೈತೆ ಅದು. ಅಣ್ಣ ನನಗ್ ಬೇಕ್ ಸೀರೆ, ನನಗ. ಇಲ್ಲಿ ನೋಡಿ ಇಲ್ಲಿ.
ನಿಮಗ್ ಬೇಕ್ರಿ ಮೊದಲು. ಹಂಗ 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 ಹೇಳ್ಬೇಕಿಲ್ರಿ ನನಗ. ತೋರ್ಸು ಕುಂಡ್ರಿ ನೀವು. ನಿತ್ರ ನಡೀತದಲ್ರಿ, ಕೂತ್ರು ಅಟ್ಟೆ ಕಾಣಿಸ್ತೀರಿ, ನಿನ್ನ ನಿತ್ರ ಅಟ್ಟೆ ಕಾಣಿಸ್ತೀರಿ ನೀವು. ಇದು ರೀ ನಿಮ್ ನಿಮ್ಗೆ ಹೈ ಕ್ವಾಲಿಟಿ ಬೇಕು, ಲೋ ಕ್ವಾಲಿಟಿ ಬೇಕ್ರಿ?
ಅಟ್ಟೆ ಲೋ ಕ್ವಾಲಿಟಿ ತೋರ್ಸು ಅಣ್ಣ.
ನಮ್ಮ ಅಂಗಡಿಯಾಗ ಲೋ ಕ್ವಾಲಿಟಿ ಒಟ್ಟ ಇಲ್ಲ, ಎಲ್ಲ ಹೊರಗಿನ ದೇಶದ್ದು.
ಸುಮ್ಮ ಅಟ್ಟೆ ಸಸ್ತ ಇದ್ದಿದ್ದು ಕೊಡು. ಎಂತ ಕೊಡ್ಸಿದ್ರೆ ಏನದ ಅದಕ್ಕೆ?
ಇದು ಹಾಲಿವುಡ್ ರೇಂಜ್ನಾಗ ಅದ ಇದು.
ಹ್ಮ್.
ಅಮೇರಿಕಾದಾಗ ಹೀರೋಯಿನ್ಗಳೆಲ್ಲ ಸೀರೆ ಉಟ್ಕೋತಾರ ಇರ್ತಾವ, ಶೂಟಿಂಗ್ ಟೈಮ್ನಾಗೆಲ್ಲ ಉಟ್ಕೋತಾರ.
ಹೌದಾ?
ಇದು ಇದ್ರ ರೇಟ ಎರಡೂವರೆ ಸಾವಿರ.
ಅದು ಬೇಡ ಅಣ್ಣ, ಆ ಕಡೆ ಇಡು.
ಅಣ್ಣ ನನಗಿದು ಸೀರೆ ಬಾ ಚಂದ ಕಂಡೈತಿ.
ಇದು ಕರಿ ಕಲರ್ದು ಮಿಕ್ಸ್ ಆಫ್ರಿಕಾದ ಇದು.
ಹೌದು.
ಇದು ಇಲ್ಲೂ ಅಲ್ಲಿನೂ ಸಿನಿಮಾ ಹೀರೋಯಿನ್ಗಳು ಉಟ್ಕೋತಾರ ಇವಕ್ಕ.
ಹ್ಮ್
ನೀನ್ ಪಿಕ್ಚರ್ ತೆಗಿಯಾಕಿದ್ದೆ ಏನೇ?
ಇದ್ರ ರೇಟ ಮೂರುವರೆ ಸಾವಿರ.
ಹೌದು, ನಿಂಗೆ ಗೊತ್ತಿಲ್ಲನ?
ನಮ್ಮ ಅಂಗಡಿಗೆಲ್ಲ ದೊಡ್ಡ ದೊಡ್ಡ ರಮ್ಯಾ ರಕ್ಷಿತ ಇಲ್ಲಿ ಬಿ ಸೀರೆ ಒಯ್ದಾರ ಅವರು.
ನಡಿ ಬಾ,
ಎಲ್ಲಿಗೆ?
ಹೀರೋಣಿಗಳು ಬರ್ತಾರತ್ತೆ ಅವ್ರ ಅಂಗಡಿಗೆ ಬರೇ ಇಲ್ಲಿ ನಡಿ ಹೋಗಾನೆ.
ಏ ನಿನ್ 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 ಹ್ಯಾನ್ಸ್ರಿ ಹೀರೋಯಿನ್ ಕಣ್ಣ ಕಾಣಿಸುತ್ತ ಒಯ್ಯೋ ಮಾರಾಯ, ಒಯ್ ಎರಡ್ ಮೂರ್ ಸಾವಿರ ಭಾಳ.
ಇದು ಒಂದು ಕೊಡಸ,
ಇದು ಇದು ಸ್ಯಾಂಡಲ್ವುಡ್ ಇದು.
ಇದು ಮೈಸೂರು ಸಿಲ್ಕ್ ಅದ, ಇದು ಒಂದ ಕೊಡಸ.
ಹಾ ಅಮ್ಮ,
ಏನದ ಇದ್ರ ರೇಟ್ ಅಣ್ಣ?
ಇದ್ರದ್ದು ಮೂರುವರೆ ಸಾವಿರ.
ಮೂರುವರೆ ಸಾವಿರದಾಗ ಎರಡು ಕಟ್ಟು ಗೋಧಿ ಬರ್ತಾವ ಒಂದ್ ವರ್ಷ ತಿತ್ತೇವು.
ಅವ್ವ
ತೋ ಪಟ ಪಟ ತೋರಿ, ಯಾವ ತೋತ್ರಿ ಮತ್ತೆ ಯಾರು ಗಿರಾಕಿ ಬರ್ತಾವ?
ಸೀರೆ ಎಲ್ಲ ಚಂದ ಅದ ಕರೆ ರೊಕ್ಕ ಭಾಳ ಹೇಳಕತ್ತಾರ, ಹ್ಯಾಂಗ ಮಾಡೋದು?
ನಡಿ, ನನ್ನ ಬಟ್ಲೆ ಕುಂದ್ರಸಕತ್ ನಡಿ, ನೀ ಕೊಡ್ಸಾರ ನಡಿ, ನನ್ಗೆ ಗೊತ್ತದ.
ಏ ಒಯ್ಯಲ್ರಿ ನೀವು.
ಇಲ್ಲ ಇಲ್ಲಿ ಹೋಗಿ ಬರ್ತಾವ
ಇಲ್ಲ ಅಣ್ಣ,
ಇಲ್ಲಿ ಇಲ್ಲಿ ಬಾಲಿವುಡ್ ಒಂದಾದ್ರಿ
ಅಣ್ಣ ಜರ.
ಇಲ್ಲ ಹೋಗೋಣ.
ಶಿಲ್ಪಾ ಶೆಟ್ಟಿ ಊಟ. ಇದು ನೋಡ್ರಿ ಈ ಕವರ್ನಾಗ ಶಿಲ್ಪಾ ಶೆಟ್ಟಿ ಇದು. ಇದು ಇದು ದಿನ ಶಿಲ್ಪಾ ಶೆಟ್ಟಿ ಉಟ್ಕೊಳ್ಳೋಂಥದ್ದು. ಅದೇ ಕಲರ್ ಹತ್ತು ಹನ್ನೆರಡು ಡಜನ್ ಸದ್ ಮಾಡಿಟ್ಟು ಹೋಗಿರ್ತಾ ಇಲ್ಲಿ. ಮೊನ್ನೆ ಬೇಡ ಇರ್ಲತ್ತ ಇದೊಂದು ಇಟ್ಟು ಪಾಪ್ ಬಡವ್ರು ಕಾಣಿಸ್ತೀರ. ಒಯ್ ಒಮರ ಬೇಗ ಕೊಟ್ಟಿಲ್ಲ, ಇದೊಂದು ಇಟ್ಕೊಂಡಿದ ಬರೀ ಶಂಬರ್ ಯಾವ್ದ ನಿಂತು ಹೋಗ್ಯಾವ.
ಏಯ್ ನಡಿ ನಡಿ, ಅಲ್ಲಿ ಇಲ್ಲೆಲ್ಲ ಹೀರೋನ್ಗಳು ಬರ್ತಾರ, ಶಾಣೆಲ್ಲ ಬಾ ಹೋಗನ್ ಬಾ.
ಹ್ಮ್
ಏ ಬಾ ಏ ಅವನ Shilpa Shetty, Sandalwood, Bollywood, Hollywood, Tollywood ಎಲ್ಲಾರ ಹೆಸರು ಹೇಳದ ಮಾರ. ಹೀರೋನ್ಗಳ ಹೆಸರು ಹೇಳದ ಒಯ್ತಾರ. ಕಂಜು ಸುಳಿ ಮಗ ಸುಳಿ ಮಗನ ಇದ್ದಂಗ ಕಾಣಿಸ್ತಾನ. ಇವತ್ತು ಒಟ್ಟ ವ್ಯಾಪಾರ ಆಗಲಾಗ್ಯದ. ನಾವು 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 ನಂದು ನಾವು ನಾವು ಮುಂಜಾಡ್ದು ಒಂದ್ ಒಂದು ಗಿರಾಕಿ ಒಂದ್ ಸಿಕ್ಕಿತ್ತು ಮಗನು ವ್ಯಾಪಾರ ಮಾಡ್ಕೋಬೇಕಂದ್ರ ಒಂದ್ ತುಸುನು ವ್ಯಾಪಾರ ಆಗ್ಲಿಲ್ಲ. ಇವತ್ತು ಏನ್ ಕಟ್ ಹತ್ತಿ ಯಾರ ಮಾರಿ.
ಏನಾಗ್ಯದ ಅಣ್ಣ?
ಈ ಬಾರು ಉತ್ತಮ ಉತ್ತಮ ಒಟ್ಟ ವ್ಯಾಪಾರ ಆಗಲಾಗ್ಯದ ನೋಡಿ ಇವತ್ತ.
ಯಾರ್ ಬಂದಿರಣ್ಣ?
ಅವನು ಇನ್ನ ಗಿಡ ಸುಳಿ ಮಗ ಬಂದಿದ್ದ ಹ್ಯಾಂಡ್ತಾರ ಮನಗಂಡ ಸಿನಿಮಾ ನಟ್ ನಟಿ ಇದ್ದಂಗಳ ಸೀರೆ ಚಲೋ ಚಲೋ ಸೀರೆ ಅಂತೇಳಿ ಸಿನಿಮಾ ಹೀರೋ ಹೀರೋನ್ಗಳ ಹೆಸರು ಹೇಳ್ಬಿಟ್ಟು ನಾನು.
ಹ್ಮ್ ಅಣ್ಣ, ಅವ್ರ ನಂಬರ್ ಬಿ ಬಂದಿರ ಒಬ್ಬ ಬುಡ್ ಇದ್ದಲ್ಲ ಅಣ್ಣ, ಅವನ ಹೆಂಡತಿ ಕ್ಯಾಂಪ್ ಅಂಗಡಿ ಬಂದಿರಲ್ಲ, ಅವ್ ನಮ್ಮ ಅಂಗಡಿಗೆ ಬಂದಿದ್ದ ಅಣ್ಣ.
ಹ್ಞೂ ಬುದ್ಧ. ಹ್ಞೂ ಹ್ಞೂ
ಅಲ್ಲಿ ಬಂದೇವ್, ಇಬ್ರು ಜಗಳ ತಕೊಂಡ್ ಹೋದ್ರು ನನ್ ಜೋಡಿ.
ಹ್ಞೂ ವ್ಯಾಪಾರ ಮಾಡೇ ಇಲ್ಲ.
ಏ ಹೇ ಇಲ್ಲ.
ಏ ಇಲ್ಲಿನೂ ನಾವು ಚಲೋ ಚಲೋ ಸೀರೆ ಆಯ್ತು, ಚಲೋ ಚಲೋ ಸಿನಿಮಾ ಹೀರೋನ್ಗಳೆಲ್ಲ ಹೆಸರು ಹೇಳ್ದ. ಸುಳಿ ಮಗ ಏನು ಇಸ್ಕೊಟ್ಟಿಲ್ಲ, ಹಂಗೆ ಕರ್ಕೊಂಡು ಹೋದ ಜಿಬ್ ಸುಳಿ ಮಗ.
ಆ ನಮ್ಗೆ ಬೈಲಿತ್ತಣ, ನಾವ್ ದೊಡ್ಡ ಮೆಂಬರ್ ಅಣ್ಣ.
ದೊಡ್ಡ ಮೆಂಬರ್ ಇದ್ರೆ ಇಂಡಿಯಾ ಅರ್ಧ ಊರ್ ನಿಂದೆ ಅದ.
ಹಾ ಅದೇ ನಂದ ಇದು ಅಣ್ಣ, ಅವ್ರು ನನಗೆ ಬೈಲಿತ್ತಾರ.
ನಾನ್ ಸಣ್ಣ ಅಂಗಡಿ ದೊಡ್ಡ ಮಾಡ್ಬೇಕಂತ ಗಿರಾಕಿ ಬರ್ರಿ. ನಾ ನಾ ಸಿನಿಮಾ ಹೀರೋನ್ಗಳ ಹೆಸರು ಹೇಳಿದ್ರೆ ಒಂದ್ ಒಂದ್ ಸೀರೆನೂ ಒಯ್ಲಿಲ್ಲ ಮಗ.
ಅಣ್ಣ, ಅವನ್ ಹೆಂತ ಆಗ್ಯದ, ನನ್ ಹೆಂತ ಆಗಿಲ್ಲ ಅಂದ್ರ ನಾ ಆಟನೇ ಬರ್ಲಿತ್ತದ.
ತಪ್ಪು ಮಗನ ಪಬ್ಲಿಕ್ನ ಯಾರು ಕೇಳಿಸ್ಕೊಂಡ್ ಹೊಡೆಯಂಗಿದ್ದರು ಬಂದ್ ಗಿರಾಕಿಲ್ಲ ಹಂಡ್ರ ಮಾಡ್ಕೊಂಡಿದ್ದೆ ನೀ.
ಯಪ್ಪ, ನೀವು ಚಪ್ಪಲ್ ಅಂಗಡಿ ಅರ್ಬಿ ಅಂಗಡಿ ಯಾಕೆ ನಿಂತಿರ್ಬೇಕತ್ತ ಇಲ್ಲಿ? ಗಿರಾಕ್ ಆಗಿನ ಅನ್ಸ ಕೇಳಂಗ.
ಏನ್ ಹುಡ್ಯಾಗ?
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ ಸರ್, ನಮಸ್ಕಾರ.
ಇಲ್ಲ ನಿಂತೀರಿ?
ಇವತ್ತು ಜಗ್ ವ್ಯಾಪಾರ ಆಗೈತೆ ನಿಂತಿದ್ದೇವ್ರಿ.
ನಿಮ್ದು ಆಗಿರ್ಬೇಕಲ್ರಿ?
ಏ ಬಾಳ ಆಗ್ಯದ್ರಿ ನಮ್ದು.
ನಿಮ್ ನಿಮ್ದು ಆಗ್ಯದ್ರಿ?
ಹ್ಞೂ ನೋಡ್ರಿ.
ನಮ್ದು ಆಗ್ಯದ.
ಆಗಿತ್ತ ನಡ್ರಲ್ಲ, ಚಾ ಕೊಡ್ಸಕತ್ರಿ.
ನಡ್ರಿ
ಇಲ್ರಿ, ಎಲ್ಲಿ ಆಗ್ತದ್ರಿ, ನಮ್ದು ಏನೋ ಆಗಿಲ್ರಿ. ಆ, ನಾವೇ ಬಾ ಅಂಗಡಿ ಮುಚ್ಚಿ ಹೊಂಟಿದೇವ್ರಿ.
ಅದ್
ನಡ್ರಿ, ಹೋಗಮ್, ಲೇಟ್ ಆತ ನಡ್ರಿ.
ನಾಡ್ ನಡ್ರಿ, ನಿಂದ್ರಿ ನಿಂದ್ರಿ.
ಅವ್ರು ಕುಂದ್ರಲಾಕ್ರಿ. ಹಾ, ನೀವ್ ನಿಂದ್ರಿ, ಮಾತಾಡ್ರಿ.
ಮತ್ತ ನೋಡು, ನಾವು ದೊಡ್ಡ ದೊಡ್ಡ ಅಂಗಡಿ ಇರ್ತಲ್ಲ, ಜಗ್ ಜಗ್ ವ್ಯಾಪಾರ ಆಗಿರ್ತಾವ, ಚಾ ಕುಡ್ಸೋದ್ ಬರ್ತೈತೆ, ಮಕ್ಳು ಹೆಂಗ್ ವಾರ ಹೊಡಿತಾರ ನೋಡು.
ಹ್ಮ್ ಹಾ ನೋಡ್ಲ ಹೆಂಗ್ ಹೋಗ್ತಾರ ಹೊಡಿ.
ಹ್ಮ್ ಇವತ್ತು ನಾವು ಮನೆಗೆ ಹೋಗೋದನ್ನು ಆಗಲ್ಲ ಅಂದ್ರೆ ಇವತ್ತ ಸಂಜೆ ಬಸ್ತಾನೇರಿ ಮಾಡ್ಬೇಕಂದ್ರ ಏನು ವ್ಯಾಪಾರ ಇಲ್ಲ ಇವತ್ತು.
ನಡಿ ಹೋಗಂಬ, ನಾವೇ ಅಂಗಡಿ ಮುಚ್ಚಿ. ನಮ್ಮದೇ ವ್ಯಾಪಾರ ಇಲ್ಲ.
ಹೋಗ್ ಹೋಗ್ತೀರಿ, ರಾತ್ರಿ ಹತ್ತರ ತನಕ ಆದಿತ್ತು, ನಾನು ಹೋತ ಹೋಗ್.